ಹಾಯ್, ಹಲೋ, ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು, ಸ್ಪೆಷಲಿ DDO ಅಧಿಕಾರಿಗಳಿಗೆ ಏಳನೇ ವೇತನ ಆಯೋಗದ ಸರ್ಕಾರಿ ನೌಕರರ ಸಂಬಳವನ್ನು ಸೆಳೀಬೇಕು ಅಂದರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕು, ಇಂಪಾರ್ಟೆಂಟಾಗಿ HRMS ಪೋರ್ಟಲ್ನಲ್ಲಿ ಈ ಒಂದಿಷ್ಟು ಸರ್ಟಿಫಿಕೇಟ್ಸ್ಗಳನ್ನು ಸೆಳಿಬೇಕು ಅಂತ ಆದೇಶವನ್ನು ಮಾಡಲಾಗಿದೆ. ಇಲ್ಲದೆ ಹೋದರೆ ಸರ್ಕಾರಿ ನೌಕರರಿಗೆ ಸಂಬಳ ಅದರಲ್ಲಿ ನೀಡೋದಕ್ಕೆ ಆಗೋದಿಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಹಾಗಾದರೆ ಏನಿದೆ DDOಗಳ, ಅಂದರೆ ಹಣಕಾಸು ಬಟವಾಡೆ ಅಧಿಕಾರಿಗಳ ಗಮನಕ್ಕೆ ಇಂಪಾರ್ಟೆಂಟ್ ಆಗಿರುವಂಥ ಒಂದಿಷ್ಟು ಅಪ್ಡೇಟ್ಸ್ಗಳಿದೆ. ಅದನ್ನು ಸಂಪೂರ್ಣವಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು ಸೆವೆಂತ್ ಪೇ ಕಮಿಷನ್ ಕರ್ನಾಟಕ DDO ಅಧಿಕಾರಿಗಳ ಆದ್ಯ ಗಮನಕ್ಕೆ, ಇವೆಲ್ಲ ದಾಖಲೆಗಳು ಲಗತ್ತಿಸದಿದ್ದರೆ ಆಗಲಿದೆ ತೊಂದರೆ ಅಂತ. ಸೊ ಲೈಕ್ ಫರ್ದರ್ ನೋಡ್ತಾ ಹೋಗ್ತೀವಿ ನಾವು. DDOಗಳ ಗಮನಕ್ಕೆ ಅಂತ, ಎಲ್ಲ DDO ಅವರ ಗಮನಕ್ಕೆ, ತಮ್ಮ ಕಚೇರಿಯಲ್ಲಿ ಎಲ್ಲ ಮತ್ತು C ಮತ್ತು D ವರ್ಗದ ಸಿಬ್ಬಂದಿಗಳ ಸೆವೆಂತ್ ಪೇ ಫಿಕ್ಸೇಷನನ್ನು HRMSನಲ್ಲಿ ಜನರೇಟ್ ಮಾಡಿ ಅಪ್ರೂವ್ ಮಾಡುವ ಮೊದಲು ಕ್ರಾಸ್ ಚೆಕ್ ಮಾಡಿ, ಸರಿ ಇದ್ದಲ್ಲಿ ಅಪ್ರೂವ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ತಮ್ಮ ಒಂದು ಅಡಿಯಲ್ಲಿ ಬರ್ತಾ ಇರುವಂಥ C ಮತ್ತು D ನೌಕರರ ವೇತನದ ಒಂದು ಏನು ಫಿಟ್ಮೆಂಟ್ ಇದೆ, ಅದನ್ನು ಫಿಕ್ಸೇಷನ್ ಏನಿದೆ ಅದನ್ನು HRMS ಪೋರ್ಟಲ್ನಲ್ಲಿ ಅಪ್ರೂವ್ ಮಾಡೋಕ್ಕಿಂತ ಮುಂಚೆ ಅದನ್ನು ಕ್ರಾಸ್ ವೆರಿಫೈ ಮಾಡಿ ಅಪ್ರೂವನ್ನು ಮಾಡಿ ಅಂತ ಹೇಳಲಾಗ್ತಾ ಇದೆ. ಅಪ್ರೂವ್ ಮಾಡೋಕ್ಕೆ ನಿರ್ದೇಶನವನ್ನು ನೀಡಲಾಗ್ತಾ ಇದೆ. ಅದ್ರ ಜೊತೆಗೇನೆ ಹೇಳ್ತಿದ್ದಾರೆ, ಫಿಟ್ಮೆಂಟ್ ಕಾಪಿಯನ್ನು ನಾಲ್ಕು ಸೆಟ್ ಕಾಪಿ ಪ್ರಿಂಟ್ ತೆಗೆದುಕೊಂಡು, ನಾಲ್ಕು ಸೆಟ್ ಪ್ರಿಂಟ್ ತೆಗೆದುಕೊಳ್ಳಿ. ಒಂದು SRಗೆ, ಸರ್ವಿಸ್ ರಿಜಿಸ್ಟ್ರಾರ್ಗೆ ಕಳಿಸಿ, ಇನ್ನೊಂದು ESR ಫೈಲ್ಗೆ ಕಳಿಸಿ, ಇನ್ನೊಂದು ಪರ್ಸ್ನಲ್ ಫೈಲ್ಗೆ ಮತ್ತು ನಾಲ್ಕನೇದು ಖಜಾನೆಗೆ ಸಲ್ಲಿಸುವ ವೇತನ ಬಿಲ್ಲಿಗೆ ಕಳಿಸಬೇಕು ಅಥವಾ ಲಗತ್ತಿಸಬೇಕು ಅಂತ ಖಡಕ್ಕಾಗಿರುವಂಥ ಆದೇಶವನ್ನು ಮಾಡಿದ್ದಾರೆ. ಸೊ ಖಜಾನೆಗೆ ಸಲ್ಲಿಸುವ ವೇತನ ಬಿಲ್ಲಿಗೆ ಕಡ್ಡಾಯವಾಗಿ ಸಂಬಂಧಿಸಿದ DDO ಅವರ ಸಹಿಯೊಂದಿಗೆ ಫಿಟ್ಮೆಂಟ್ ಕಾಪಿಯನ್ನು ಬಿಲ್ಲಿನೊಂದಿಗೆ ಸೇರಿಸಿ ಸಲ್ಲಿಸಲು ಕೋರಿದೆ. ಸೊ ಇಲ್ಲಿ ಮಾಹಿತಿ ಬರ್ತಾ ಇರುವಂಥದ್ದು. ಅದ್ರ ಜೊತೆಗೇನೆ DDO ಗಮನಕ್ಕೆ, C ಮತ್ತು D ಲೆಕ್ಕಾಚಾರ ಈ ರೀತಿ ಆದರೆ ಉಳಿದಂಥ ಲೆಕ್ಕಾಚಾರ A ಮತ್ತು B ಯಾವ ರೀತಿಯಾಗಿದೆ ಅಂದರೆ, DDOಗಳ ಗಮನಕ್ಕೆ, ಏಳನೇ ವೇತನ ಆಯೋಗದನ್ವಯ ಆಗಸ್ಟ್ 2024ರಂದು ಮಾಹೆಯ ವೇತನ ಬಿಲ್ಲಿನೊಂದಿಗೆ ಕಡ್ಡಾಯವಾಗಿ ಲಗತ್ತಿಸಬೇಕಾದ ದಾಖಲೆಗಳು. ಪತ್ರಾಂಕಿತ ಅಧಿಕಾರಿಗಳ ವೇತನ ಸೆಳೆಯಲು ಮಹಾಲೇಖಪಾಲಕರ ವೇತನ ಪ್ರಾಧಿಕರಣವನ್ನು ಕಡ್ಡಾಯವಾಗಿ ಲಗತ್ತಿಸಬೇಕು. C ಅಂದರೆ A ಮತ್ತು B ನೌಕರರಿಗೆ. ಅಪ್ರಾಂತಿತ ಸಿಬ್ಬಂದಿಗಳ ವೇತನ ಸೆಳೆಯಲು fitment copy and fixation certificate ಅಂತ ಕರಿತೀವಿ, ಪ್ರತಿಯನ್ನು DDO ಅವರಿಂದ ದೃಢೀಕರಿಸಿ ಲಗತ್ತಿಸುವುದು. ಏಳನೇ ವೇತನ ಆಯೋಗದ ವೇತನ ಶ್ರೇಣಿ ಅನುಸಾರ KGID ಕಟಾವಣೆ ಮಾಡಿ ಚಲನ್ ಪ್ರತಿಯನ್ನು ಲಗತ್ತಿಸುವುದು. GIS ವಂತಿಗೆಯನ್ನು ಪರಿಷ್ಕೃತ ದರದನ್ವಯ ಕಟಾವಣೆ ಮಾಡುವುದು ಅಂತ ಸರ್ಕಾರದ ಕಡೆಯಿಂದ DDOಗಳಿಗೆ ಖಡಕ್ಕಾಗಿರುವಂಥ ಒಂದು ಆದೇಶವನ್ನು ನೀಡಲಾಗಿದೆ. ಸೊ ಹೀಗಾಗಿ ಎಲ್ಲ ಒಂದು ರೂಲ್ಸ್ಗಳನ್ನು ಫಾಲೋ ಮಾಡಬೇಕು ಅಂತ DDO ಅಧಿಕಾರಿಗಳಿಗೆ CM ಸಿದ್ದರಾಮಯ್ಯನವರ ಕಡೆಯಿಂದ ನಿರ್ದೇಶನಗಳನ್ನು ನೀಡಲಾಗಿದ್ದು, ನೋಡ್ತಾ ಇದ್ದೀರಾ ಎಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಇಲ್ಲಿ ಬರ್ತಾ ಇದೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. ಸಿಗೋಣ ಒಂದು ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.